ಮೇಲೆ ಸಿದ್ದರಾಮಯ್ಯನವರು ಕೈಗಾರಿಕೆಗೆ ಭೂಮಿ ಕೊಡುವುದಿಲ್ಲ, ಭೂ ಸ್ವಾಧೀನ ಕೈಬಿಡಲು ಒತ್ತಾಯ, ಭೂ ಸ್ವಾಧೀನ ನೋಟಿಸು ಕಾನೂನುಬದ್ಧವಾಗಿಲ್ಲ, ಅಹೋರಾತ್ರಿ ಧರಣಿ, ರೈತರ ಧರಣಿ ಸ್ಥಳಕ್ಕೆ HDK ಭೇಟಿ. ಇಷ್ಟು 1000 ದಿನಗಳಿಂದ ಇಷ್ಟು ಹೇಳ್ತಿದ್ರು ಯಾವ ಅಹಂಕಾರ ಇವರನ್ನ ಇದನ್ನ ಬದಲಾಯಿಸಬೇಕು ಅಂತ ಅನ್ನಿಸ್ತಿಲ್ಲ ಅಂತ ನಾವು ಯೋಚನೆ ಮಾಡೋದು. ಎಲ್ಲಾ ಸರ್ಕಾರಗಳು ರೈತ ವಿರೋಧಿಯಾಗಿ, ಜನ ವಿರೋಧಿಯಾಗೇ ಇದೆ. ಇವರುಗಳ ಅಹಂಕಾರ ಏನಂದ್ರೆ, ಒಂದು ದೇಶದಲ್ಲಿ ನಮಗೇನು ಬೇಕು ಅಂತ ನಾವು ಆರಿಸಿದವ್ರಿಗೆ ನಾವು ಕೇಳಬೇಕೆ ಹೊರತು ನಮಗೇನು ಬೇಕು ಅಂತ ಅವ್ರಿಗೆ ಗೊತ್ತಂತೆ, ನೀವು ಸುಮ್ಮನಿರಿ. ಎಷ್ಟು ದಿನ ನಡೆಯುತ್ತಿದು? ಈಗಿರುವ ಯೂನಿಯನ್ ಗವರ್ಮೆಂಟ್ ಏನಿದೆ ಪಂಜಾಬ್ನಲ್ಲಿ, ಹರಿಯಾಣದಲ್ಲಿ ನೋಡ್ತಿದೀವಿ, ಅವರು ರೈತ ವಿರೋಧಿ. ಈ ಹೋರಾಟ ಶುರುವಾಗೋಕ್ ಮುಂಚೆ ಇದ್ದಂತಹ ಒಂದು ಸರ್ಕಾರ ಅವ್ರು ರೈತರೇ ಅಲ್ಲ, ಅವ್ರನ್ನ ಹೊಡೀರಿ, ಬಡೀರಿ, ಜೈಲಿಗೆ ಹಾಕಿ. ಸರ್, ಆ ಸಮಯದಲ್ಲಿ ವಿರೋಧ ಪಕ್ಷದಲ್ಲಿ ಕೂತಿದ್ದ ನೀವು ಬಂದು ನಾವು ಅಧಿಕಾರಕ್ಕೆ ಬಂದ್ರೆ, ನಮ್ಮನ್ನು ಗೆಲ್ಸಿದ್ರೆ ನಾವು ರೈತರ ಪರವಾಗಿರ್ತೀವಿ ಅಂತ ಬಂದು 1.5 ವರ್ಷ ಆಯ್ತು ಸಿದ್ದರಾಮಯ್ಯನವರೇ. ನಿಮ್ಮೆಲ್ಲಾ ರಾಜಕಾರಣಿಗಳಿಗೆ ರೈತರು ಎಲೆಕ್ಷನ್ಗೆ ವೋಟ್ ಹಾಕೋ ಬಟನ್ಗಳಷ್ಟೇ, ಬೇರೆ ಅಲ್ಲ. ಇದನ್ನ ಸಹಿಸಿಕೊಂಡಿರೋದಕ್ಕೆ ಆಗೋದಿಲ್ಲ. ಈ ಹೋರಾಟ ನಡಿಬೇಕು. ಮತ್ತೆ ನಾನು ಬರ್ತಿರೋದು ನನ್ನ ಪಟ್ಟಣದವರು ಕೇಳಬೇಕು. ಮತ್ತೆ ಈ ಸರ್ಕಾರಗಳು ಈ ಭೂಸ್ವಾಧೀನ ಯಾಕೆ ಮಾಡ್ತಾರೆ? ಇದು ಕೇವಲ ಇಲ್ಲಿರುವ 13 ಹಳ್ಳಿಗಳ ಭೂಸ್ವಾಧೀನದ ಸಮಸ್ಯೆ ಅಲ್ಲ. ಈ ಹೋರಾಟದ ಗೆಲುವು ಈ ಭೂಸ್ವಾಧೀನದ ಪ್ರಕ್ರಿಯೆಯನ್ನೇ ಪ್ರಶ್ನಿಸುವಂತಹ ಒಂದು ಹೋರಾಟದ ಗೆಲುವಾಗುತ್ತದೆ. ಯಾಕಂದ್ರೆ ಬದಲಾಯಿಸಬೇಕಾಗಿರುವ ಆ ಪ್ರಕ್ರಿಯೆಯಲ್ಲಿರುವ ಕಾನೂನುಗಳನ್ನೇ. ನೀವು ಈ ಭೂಸ್ವಾಧೀನ ಮಾಡಿ ಯಾರು ಕೊಡ್ತಾ ಇದ್ದೀರಿ? ನಾಳೆಯ ಭವಿಷ್ಯದ ಬಂಡವಾಳಶಾಹಿಗಳಿಗೆ. ಅವ್ರು ಯಾರು ಗೊತ್ತೇ? ನಮ್ಮ ರೈತರು ನಾವು ಅರ್ಥ ಆಗಲ್ಲ ಅವ್ರಿಗೆ. ಅವರು ಮರ ನೋಡದೆ ತೆಂಗಿನಕಾಯಿ ಕೀಳೋರು, ಗಿಡ ಬೆಳೆಸದೆ ದೇವ್ರಿಗೆ ಹೂ ಮೂಡಿಸೋರು, ಭತ್ತ ಏನು ಅಂತ ಗೊತ್ತಿಲ್ಲದೆ ಅನ್ನ ತಿನ್ನೋರು, ರಾಗಿ ತೆನೆ ನೋಡದೆ ಮುದ್ದೆ ಹಿಚ್ಕೋರು.
ಇಂಟರ್ನೆಟ್ ನಲ್ಲಿ ನೋಡ್ಕೊಂಡು ಮದುವೆ ಮಾಡ್ಕೊಳ್ಳೋರು. ಇವರಿಗೆ ಈ ಹೋರಾಟದ ರೈತನ ಮತ್ತು ಭೂಮಿಯ ಸಂಬಂಧ ಹೆಂಗ ಅರ್ಥ ಆಗ್ಬೇಕು? ರೈತನಿಗೆ ಭೂಮಿ ಆಸ್ತಿ ಅಲ್ಲ ಅದು, ಅದು ಅವನ ಬದುಕು, ಅವನ ಬದುಕಿಸುತ್ತಿರುವ ಬದುಕು, ಅವನ ಸ್ವಾಭಿಮಾನ, ಅವನ ಐಡೆಂಟಿಟಿ, ಅವನ ಹೆಮ್ಮೆ, ಅವನ ಅಲ್ವೇ? ಅದು ನಿರಂತರವಾದ ಮಾತು, ಅದು ಒಂದು ಸಂಭಾಷಣೆ. ಅದು ಅದನ್ನ ಹೆಂಗ್ ಕಿತ್ಕೋತೀರಿ? ಇಲ್ಲಿ ಹೋರಾಡ್ತಿರೋ ರೈತರು ಏನು 100 ಎಕರೆ 200 ಎಕರೆ ಇಟ್ಕೊಂಡವ್ರಲ್ಲ, ಬಟ್ ಅವರಿಗೆ ಇರುವ 10 ಕುಂಟೆನೋ 18 ಕುಂಟೆನೋ 1 ಕುಂಟೆನೋ 2 ಎಕರೆನೋ ಅದರೊಳಗೆ ಬದುಕಕ್ ಬರ್ತವ್ರಿಗೆ. ನೀವು ಯಾರು ಸರ್ಕಾರದವ್ರು ಕೆಲಸ ಕೊಡ್ತಾ ಇಲ್ಲ ಅವ್ರಿಗೆ. ನಿಮ್ಮ ಸರ್ಕಾರದ ಕೆಲಸಗಳಲ್ಲ ಅದು. ಅವ್ರ ಸ್ವಂತ ಕಾಲ ಮೇಲೆ ನಿಂತ್ಕೊಂಡು ಆ ಭೂಮಿ ಜೊತೆ ಮಾತಾಡ್ತಾ ತಲತಲಾಂತರದಿಂದ ಬದುಕ್ತಾ ಇರೋರು, ಅವ್ರ ಭವಿಷ್ಯ ನೋಡ್ಕೊಳ್ತಿರೋರು. ನೀವು ನಿಮಗೆ ಓಟ್ ಹಾಕಿದ್ದಕ್ಕೆ ನಮಗ್ ಕೆಲಸ ಮಾಡದೆ ಹೀಗೆ ಹೋಗ್ತಾ ಹೋದ್ರೆ ಎಲ್ಲಿ ಹೋಗ್ತೀರಿ ನೀವು? ಸೊ ಈ ಹೋರಾಟದ ನಿಜವಾದ ಅರ್ಥ ಅದು. ಅದನ್ನು ನಾವು ಪಟ್ಟಣದವರು, ಓದ್ದವರು, ತಿಳ್ಕೊಂಡವರು, ಸಾಹಿತಿಗಳು, ನೀವು ರೈತರಾಗಬೇಕಾಗಿಲ್ಲ. ಆದ್ರೆ ಬಂದು ನಿಮ್ಮ ಸಹ ಮನುಷ್ಯನ ಜೊತೆ, ಈ ನೋವಿನ ಜೊತೆ, ಈ ಆತಂಕದ ಜೊತೆ, ಈ ಕಣ್ಣೀರಿನ ಜೊತೆ ನಿಲ್ಲಬೇಕಾಗಿರೋದು ನಮ್ಮ ಕರ್ತವ್ಯ. ಈ ಮಾತನ್ನು ನಿಮ್ ಜೊತೆ ಹೇಳೋದಕ್ಕೆ ಮತ್ತು ಈ ಮಾಧ್ಯಮಗಳ ಮೂಲಕ ಈ ಪಟ್ಟಣಿಗರಿಗೆ, ಈ ರಾಜಕಾರಣಿಗಳಿಗೆ ಈ ಸುದ್ದಿಯನ್ನ ಮುಟ್ಟಿಸೋದಕ್ಕಷ್ಟೇ ನಾನು ನಿಮ್ ಜೊತೆ ನಿಂತಿದ್ದೇನೆ. ನನ್ನನ್ನ ಇಂತಹ ಒಂದು ಹೋರಾಟಕ್ಕೆ ನಿಮ್ಮ ಉಪಸ್ಥಿತಿ ಬೇಕು ಅಂತ ನೀವು ಕೇಳ್ಕೊಂಡಿದ್ದಕ್ಕೆ ಧನ್ಯವಾದಗಳು. ಅಷ್ಟಾದ್ರೂ ನಾನು ಒಂದು ಅರ್ಥವಂತವಾದ ಬದುಕನ್ನು ಬದುಕ್ತಾ ಇದ್ದೀನಿ. ನನಗೊಂದು ಗೌರವದ ಪ್ರಶ್ನೆ ನನಗಿದು, ತುಂಬಾ ಗೌರವ ಸಿಗುತ್ತೆ ನನಗೆ ನಿಮ್ ಜೊತೆ ನಿಂತ್ಕೊಳ್ಳೋದು. ನಾನು ರೈತ ಅಲ್ಲ, ಆದ್ರೆ ನಿಮ್ಮ ಋಣ ನನ್ನ ಮೇಲಿದೆ. ನಿಮ್ಮನ್ನು ನಿಜವಾಗಿ ಪ್ರೀತಿಸ್ತೀನಿ. ಮತ್ತೆ ಇವ್ರಿಗೆ ಹೇಳ್ತಾನೆ, ಹೀಗೆ ಫಲವತ್ತಾದ ಭೂಮಿಗಳ ಮೇಲೆ ಕೈಗಾರಿಕೆ ಕಟ್ತಾ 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 ನಾಳೆ ಹೊಟ್ಟೆಗೆ ಏನಪ್ಪಾ ತಿಂತೀರಿ ನೀವು? ಎಲ್ಲಿ ತನಕ ಕಟ್ತಾ ಹೋಗ್ತೀರಿ? ಎಲ್ಲಿ ತನಕ ಕೊಲ್ತಾ ಹೋಗ್ತೀರಿ? ರೈತನನ್ನು ನೀವು ಗೌರವಿಸದೇ ಇದ್ರೆ, ಅವನು ಉಳಿಸ್ಕೊಳ್ಳದಿದ್ರೆ ರೈತ ಮಾತ್ರ ಅಲ್ಲ, ನಾವೆಲ್ಲರೂ ಹೋಗ್ತೀವಿ ಅನ್ನೋ ಸತ್ಯ ನಿಮ್ಗೆ ಗೊತ್ತಾಗಿರ್ಲಿ. ನಿಮ್ ಜೊತೆ ನಾನಿದ್ದೇನೆ. ನನ್ನನ್ನ ಇಲ್ಲಿ ಕರೆಸಿದ್ದಕ್ಕೆ ನನ್ನ ಧನ್ಯವಾದಗಳು.